NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬರೋಬ್ಬರಿ ₹50 ಲಕ್ಷ ಪರಿಹಾರವನ್ನ ಕೋರಿ BBMPಗೆ ನೋಟಿಸ್ ಕೊಟ್ಟ ದಿಟ್ಟ ಮಹಿಳೆ. ಆಶ್ಚರ್ಯ ಅನಿಸ್ಬೋದು, ಆದರೂ ಕೂಡ ಸತ್ಯ. ಇಂತಹದೊಂದು ಘಟನೆ ಬಹುಶಃ ನೀವು ಈ ಹಿಂದೆ ಕೂಡ ಕೇಳಿರೋದಕ್ಕೆ ಸಾಧ್ಯವಿಲ್ಲ. ಬೆಂಗಳೂರಿನ 43 ವರ್ಷದ ಮಹಿಳೆಯೊಬ್ಬರು ನಗರದ ಹದಗೆಟ್ಟ ರಸ್ತೆಗಳಿಂದ ಉಂಟಾದಂತಹ ದೈಹಿಕ ಹಾಗೂ ಮಾನಸಿಕ ಯಾತನೆಗೆ BBMPಯಿಂದ ₹50 ಲಕ್ಷ ಪರಿಹಾರವನ್ನ ಕೋರಿ ಕಾನೂನಿನ ಮುಖಾಂತರವಾಗಿ ನೋಟಿಸನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ನಿವಾಸಿಯೊಬ್ಬರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಆಘಾತ ಮತ್ತು ಯಾತನೆಗೆ ₹50 ಲಕ್ಷ ಪರಿಹಾರ ನೀಡುವಂತೆ ನೋಟಿಸ್ ಕೊಟ್ಟಿದ್ದಾರೆ. ಈ ನೋಟಿಸನ್ನ ರಿಚ್ಮಂಡ್ ಟೌನ್ ನಿವಾಸಿ 43 ವರ್ಷದ ದಿವ್ಯ ಕಿರಣ್ ಅವರು ತಮ್ಮ ವಕೀಲ KV Levin ಅವರ ಮೂಲಕ ಮೇ 14ರಂದು ಕೊಟ್ಟಿರುವಂಥದ್ದು. ಮಾನಸಿಕವಾಗಿ ನನಗೆ ತೊಂದರೆಯಾಗಿದೆ, ಇದರಿಂದ ಆರೋಗ್ಯ ಕೂಡ ಹದಗೆಟ್ಟಿದೆ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ರಸ್ತೆ ಸರಿ ಇಲ್ಲದ ಕಾರಣ ಮಾನಸಿಕವಾಗಿ ನನಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ನಾನು ದೈಹಿಕ ಆರೋಗ್ಯವಾಗಿಯೂ ಕೂಡ ಸಾಕಷ್ಟು ಹಾಳಾಗಿದ್ದೇನೆ ಅಂತ ಹೇಳಿ ನೋಟಿಸಲ್ಲಿ ಅವರು ದೂರಿರುವಂಥದ್ದು. ಬೆಂಗಳೂರು ನಗರದಲ್ಲಿ ವಾಸವನ್ನ ಮಾಡುವಂಥ ನಿವಾಸಿಗಳು ಹೆಚ್ಚಿನ ತೆರಿಗೆಯನ್ನ ಪಾವತಿ ಮಾಡ್ತಾರೆ. ಬಜೆಟ್ನಲ್ಲೂ ಕೂಡ ರಸ್ತೆ ನಿರ್ವಹಣೆಗೆ ಹೂಡಿಕೆಯನ್ನ ಮಾಡಲಾಗುತ್ತೆ. ಮೂಲಭೂತ ಸೌಕರ್ಯಗಳನ್ನ ನಿರ್ವಹಿಸುವಲ್ಲಿ BBMP ಸಂಪೂರ್ಣವಾಗಿ ವಿಫಲವಾಗಿದೆ. ಪ್ರತಿನಿತ್ಯ ಈ ರೀತಿಯಾದಂತಹ ಹದಗೆಟ್ಟ ರಸ್ತೆಗಳಲ್ಲಿ ಸಂಚರಿಸಿ ನನ್ನ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಿ ವೈದ್ಯಕೀಯ ವೆಚ್ಚವೂ ಕೂಡ ಹೆಚ್ಚಾಗಿದೆ. ಜೊತೆಗೆ ನಾನು ಹೆಚ್ಚಿನ ನೋವನ್ನು ಅನುಭವಿಸ್ತಾ ಇದ್ದೇನೆ. ಇದಕ್ಕೆಲ್ಲ ನೀವು ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ಈ ದೂರಿನಲ್ಲಿ ಹೇಳಿರುವಂಥದ್ದು. ಹಾಗಿದ್ರೆ ನೋಟಿಸ್ ನೀಡಿರುವಂತಹ ವಕೀಲ ಈ ಬಗ್ಗೆ ಏನು ವಾದ ಮಾಡ್ತಾರೆ ಅಂತ ನೋಡೋದಾದ್ರೆ, ನನ್ನ ಕಕ್ಷಿದಾರರು ತೆರಿಗೆ ಪಾವತಿಸುವಂತಹ ನಾಗರಿಕರಾಗಿದ್ದು ಸಾರ್ವಜನಿಕ ಮೂಲಸೌಕರ್ಯವನ್ನ ಸುರಕ್ಷಿತವಾಗಿ ನಿರ್ವಹಿಸುವಂತಹ ಹಕ್ಕನ್ನ ಹೊಂದಿದ್ದಾರೆ. BBMPಯ ಮೂಲಭೂತ ಸೌಕರ್ಯಗಳು ಇದನ್ನ ನಿರ್ವಹಿಸುವಲ್ಲಿ ಸ್ಪಷ್ಟ ವೈಫಲ್ಯವನ್ನ ಮಾಡಿರುವಂಥದ್ದು. ಈ ಪರಿಣಾಮವಾಗಿ ಅವರು ನಿರಂತರವಾಗಿ ದೈಹಿಕ ತೊಂದರೆ ಜೊತೆಗೆ ಮಾನಸಿಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ತೀವ್ರವಾಗ್ತಾ ಇರುವಂತಹ ನೋವಿನಿಂದಾಗಿ 5 ಮೂಳೆ ತಜ್ಞರನ್ನ ಈಗಾಗಲೇ ಭೇಟಿ ಮಾಡಬೇಕಾಯಿತು ನನ್ನ ಕಕ್ಷಿದಾರರು ಅಂತ ಹೇಳಿದ್ದಾರೆ. ಅವರು ಸೆಂಟ್ ಫಿಲೋಮಿನಾ ಆಸ್ಪತ್ರೆಗೆ 4 ಬಾರಿ ತುರ್ತು ಭೇಟಿಯನ್ನ ಕೊಟ್ಟಿದ್ದಾರೆ. ತೀವ್ರವಾದ ನೋವನ್ನ ನಿವಾರಿಸೋದಕ್ಕೆ ಚುಚ್ಚುಮದ್ದು ಹಾಗೂ ಕಾರ್ಯವಿಧಾನಗಳನ್ನ ಕೂಡ ಈಗಾಗಲೇ ಪಡೆದುಕೊಂಡಿದ್ದಾರೆ. ಇದಲ್ಲದೆ ಈ ಸ್ಥಿತಿಯನ್ನ ನಿರ್ವಹಣೆ ಮಾಡೋದಕ್ಕೆ ಅವರು ಹಲವಾರು ಔಷಧಿಗಳು ಜೊತೆಗೆ ನೋವು ನಿವಾರಕ ಮಾತ್ರೆಗಳನ್ನ ಕೂಡ ತೆಗೆದುಕೊಂಡಿದ್ದಾರೆ. ಅವರು ನೋವಿನಿಂದ ಅಳುವಂಥದ್ದು, ನಿದ್ರೆಯಲ್ಲಿ ನಷ್ಟ, ಆತಂಕ, ಮಾನಸಿಕ ಯಾತನೆ ಮುಂತಾದ ರೀತಿಯಲ್ಲಿ ಹಲವಾರು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಅವರ ಯೋಗಕ್ಷೇಮ ಹಾಗೂ ದೈನಂದಿನ ಕಾರ್ಯಾಚರಣೆ ಏನಿದೆ ಇದರ ಮೇಲೆ ತೀವ್ರ ಪರಿಣಾಮವನ್ನ ಬೀರಿದೆ ಅಂತ ಹೇಳಿದ್ದಾರೆ. 10,000 ಲೀಗಲ್ ನೊಟೀಸ್ ಶುಲ್ಕ ಪಾವತಿ ಏನಿದು ಅಂತ ನೋಡೋದಾದ್ರೆ, ಲೀಗಲ್ ನೋಟಿಸ್ ಶುಲ್ಕ ಪಾವತಿಯ ಮೊತ್ತವನ್ನು ಕೂಡ ಪರಿಹಾರದ ಭಾಗವಾಗಿ BBMPಯಿಂದ ವಸೂಲಿ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದಾರೆ. ಜೊತೆಗೆ 15 ದಿನಗಳ ಕಾಲಾವಧಿಯನ್ನ ಕೊಟ್ಟಿರುವಂಥದ್ದು. BBMP ಯಾವುದೇ ಕ್ರಮವನ್ನ ಕೈಗೊಳ್ಳದೇ ಇದ್ರೆ ಮುಂದಿನ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅನ್ನುವಂಥ ಎಚ್ಚರಿಕೆ ಕೂಡ ಇವರು ಕೊಟ್ಟಿದ್ದಾರೆ. ಹಾಗಿದ್ರೆ ಮುಂದಿನ ಕ್ರಮಗಳ ಎಚ್ಚರಿಕೆ ಕ್ರಮದ ವಿವರ ಏನು ಅನ್ನುವಂಥದ್ದನ್ನ ಅವರು ಏನ್ ಮೆನ್ಷನ್ ಮಾಡಿದ್ದಾರೆ ಅದನ್ನ ನೋಡೋಣ. ನಷ್ಟಗಳ ಪರಿಹಾರಕ್ಕಾಗಿ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡಲಾಗುತ್ತೆ. ಇದರಲ್ಲಿ ವೈದ್ಯಕೀಯ ವೆಚ್ಚ, ನೋವು, ಮಾನಸಿಕ ಯಾತನೆ ಜೊತೆಗೆ ಪರಿಹಾರ ಇತ್ಯಾದಿಗಳನ್ನು ಕೂಡ ಒದಗಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡುವಂಥದ್ದು. ನಂತರ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ಮೊಕದ್ದಮೆ ಹೂಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇದರಿಂದ ಇತರ ನಾಗರಿಕರಿಗೂ ಕೂಡ ನ್ಯಾಯದ ಬಾಗಿಲು ತೆರೆದಂತಾಗಬಹುದು. ಲೋಕಾಯುಕ್ತ ಹಾಗೂ ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಇಲ್ಲಿ ದೂರನ್ನ ಕೊಡಲಾಗಿರುವಂಥದ್ದು. ಈ ರೀತಿಯಾದಂತಹ ದೂರುಗಳು ಸರ್ಕಾರದ ವಿಭಾಗದ ವಿರುದ್ಧ ತನಿಖೆಯನ್ನ ಆರಂಭಿಸೋದಕ್ಕೆ ದಾರಿಯನ್ನ ಮಾಡಿಕೊಡುತ್ತೆ. BBMPಯಲ್ಲಿನ ಪ್ರಭುತ್ವ ಅಥವಾ ನಿರ್ವಹಣಾ ದೌರ್ಬಲ್ಯಗಳು ಲೆಕ್ಕಕ್ಕೆ ಬರಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಅವರು ದೂರಿರುವಂಥದ್ದು. ಇನ್ನು ಬೆಂಗಳೂರು ಮಹಾನಗರ ಪಾಲಿಕೆಗೆ ಹೆಚ್ಚಿನ ಅನುದಾನ ಬರ್ತಾ ಇದ್ರೂ ಕೂಡ ಯಾವುದೇ ಉಪಯೋಗ ಆಗ್ತಾ ಇಲ್ಲ. ಬೆಂಗಳೂರಿನ ರಸ್ತೆಯ ಸ್ಥಿತಿಯಂತೂ ತೀರಾ ಹದಗೆಟ್ಟಿ ಹೋಗಿದೆ. ರಸ್ತೆಗಳಿಗೆ ಸರಿಯಾದಂತಹ ಡಾಂಬರಿಲ್ಲ, ಎಲ್ಲಿ ನೋಡಿದ್ರೂ ಕೂಡ ಗುಂಡಿಗಳೇ ಕಾಣ್ತಾ ಇರತ್ತೆ ಅನ್ನುವಂಥದ್ದು. ಜೊತೆಗೆ ಬೆಂಗಳೂರು ರಸ್ತೆಗಳು ಸಾಕಷ್ಟು ಕೆಟ್ಟ ಮಟ್ಟದಲ್ಲಿರುವಂಥದ್ದು. ಬೆಂಗಳೂರನ್ನ ಸರಿಯಾಗಿ ನಿರ್ವಹಣೆ ಮಾಡುವಲ್ಲಿ BBMP ಸಂಪೂರ್ಣವಾಗಿ ವಿಫಲವಾಗೋಗಿದೆ. ಜೊತೆಗೆ ನಿರಂತರ ಮಳೆಯಿಂದಾಗಿ ನಗರದ ಹಲವು ಪ್ರದೇಶಗಳು ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು. ರಸ್ತೆಗಳಲ್ಲಿ ನೀರು ನಿಂತು ವಾಹನ ಸಂಚಾರಕ್ಕೂ ಕೂಡ ಸಾಕಷ್ಟು ತೊಂದರೆಗಳು ಉಂಟಾಗ್ತಾ ಇದೆ. ಇದು ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇರುವಂಥದ್ದು. ಇದು ಕೇವಲ ವೈಯಕ್ತಿಕ ಹೋರಾಟ ಅಲ್ಲ, ಸಾಮಾಜಿಕ ಜವಾಬ್ದಾರಿಯನ್ನ ಹೊತ್ತು ಹೋರಾಟವನ್ನ ಮಾಡ್ತಾ ಇರುವಂಥದ್ದು. ಇಂತಹ ಪ್ರಕರಣಗಳು ಇನ್ನಿತರ ನಾಗರಿಕರಲ್ಲೂ ಕೂಡ ನಂಬಿಕೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳಿ ಲಾಯರ್ ತಿಳಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಅಂದ್ರೆ ರಸ್ತೆ ಸಮಸ್ಯೆ ಆಗಿರ್ಬೋದು, ಮಳೆಯಿಂದಾಗಿ ನೀರು ನಿಲ್ಲುವಂಥದ್ದಾಗಿರ್ಬೋದು, ಈ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ತಪ್ಪದೆ ಈಗಲೇ NCIB Times Media ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಂತಹ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಿ.